Hi hello, welcome back to Amma Makkala Prapancha YouTube channel. ಏನಿದು ರೋಡನ್ನ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಇವತ್ತು ನಾವು ನಮ್ಮಮ್ಮ ಮನೆಗೆ ಹೊರಟಿದ್ದೀವಿ. ಇದು ಯಾವ ಹೈವೇ ಅಂತ ಕಂಡಿಡೀರಿ. ಮತ್ತು ಯಾರಿಗಾದ್ರೂ ಈ ಹೈವೇ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನಾವೀಗ ಎಲ್ಲಿ ಹೋಗ್ತಿದ್ದೀರಿ? ಅಮ್ಮ ಮನೆಗೆ ಹೋಗ್ತಿದ್ದೀವಿ. ಹಾಗೆ ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವತ್ತು ಸಂಡೇ, ಇದೇ ಫಸ್ಟು ನನ್ನ ವ್ಲಾಗ್ ಅಂತ ಹೇಳಬಹುದು. ಈ ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ಒಂದು ಪವರ್ಫುಲ್ ಟೆಂಪಲ್ಗೆ ಹೋಗ್ತೀವಿ ಅಂತ ಹೇಳಿದ್ನಲ್ವ, ಆ ಪವರ್ಫುಲ್ ಟೆಂಪಲ್ಲು ಅಷ್ಟೇ ತುಂಬ ಜನ ಹೋಗುವಂತಹ ಒಂದು ಟೆಂಪಲ್ ಅಂತಲೇ ಹೇಳಬಹುದು. ನೋಡಿ, ಇಲ್ಲಿ ನನ್ನ ಮಗ ನನ್ನ ಮಗಳು ಮುಂದೆ ಕುತ್ಕೊಂಡಿದ್ದಾರೆ, ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಅವರು ಹೋಗೋದನ್ನು. ನನ್ನ ಮಗನ್ನ ಕಂಪ್ಲೀಟಾಗಿ ನನ್ನ ಮಗಳೇ ನೋಡ್ಕೋತಾಳೆ, ಆಲ್ಮೋಸ್ಟು 80% ಅವಳೇ ನೋಡ್ಕೋತಾಳೆ ಹಿಂಗೆಲ್ಲಾದರೂ ಹೊರಟಾಗ.
ಇಲ್ಲಿ ಇಲ್ಲಿ ಪಾಪು ಕಂದ, ಇಲ್ಲಿ ನೋಡಿ.
ನೋಡಿ, ನನ್ನ ಮಗನ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಅವನು ಒಂದು ಪಾಡಿಗೆ ಆಟ ಆಡ್ಕೊಂಡಿದ್ದಾನೆ.
ಹೇ ಹಾಯ್ ಮಾಡಿ, hi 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 hi, welcome back to Amma Makkala Prapancha YouTube channel.
ಅಮ್ಮ ಮನೆಗೆ ಹೋಗೋದಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂಥರ ತುಂಬ ಖುಷಿಯಾದ ವಿಚಾರ ಅಂತ ಹೇಳ್ಬೋದು ಅಲ್ವಾ?
ಹೇಳಿ ಹೇಳಿ, ಇಲ್ಲಿ ನೋಡಿ, ಇಲ್ಲಿ ಮಾತಾಡಿ ಪಾಪು. ಹಾಯ್ ಹಾಯ್, ಅಲ್ಲಿ ಪಾಪ ಪಾಪು ಗಬ್ಬು ಮಗನೇ.
ನೋಡಿ, ಈ ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂತ ಗೊತ್ತಿದೆಯಾ? ನೋಡಿ, ಆಲ್ಮೋಸ್ಟು ಈ ರೋಡನ್ನ ಬೆಂಗಳೂರು ನಿಯರ್ ಇರೋರು ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಯಾರಾದರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮತ್ತು ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ತುಂಬ ಪವರ್ಫುಲ್ಲಾಗಿರುವಂತಹ ಒಂದು ದೇವಿ ಅಂತ ಹೇಳಬಹುದು. ಮತ್ತು ನಾವು ಹೋಗ್ತಾ ಇರೋ ಉದ್ದೇಶ, ಅಮ್ಮ ಮನೇಲಿ ಇವತ್ತು ಜಾತ್ರೆ ಇತ್ತು. ಆ ಜಾತ್ರೆ ಮುಗಿದ ವಾರಕ್ಕೆ ಮಕ್ಕಳನ್ನ ದೇವರ ತೊಟ್ಟಿಲಿಗೆ ಹಾಕುವಂಥ ಒಂದು ಶಾಸ್ತ್ರ ಇದೆ, ಅದನ್ನು ಮಾಡೋದಕ್ಕೆ ಅಂತ ಹೋಗ್ತಾ ಇರೋದು. ಹಾಗೆ ದೇವಸ್ಥಾನಕ್ಕೆ ಅಮ್ಮ ಮನೆಗೆ ಹೋದಾಗ ಈ ದೇವಸ್ಥಾನನ ಯಾವತ್ತೂ ನಾವು ಮಿಸ್ ಮಾಡಲ್ಲ ಅಂತ ಹೇಳ್ಬೋದು. ಅಷ್ಟು ಪವರ್ಫುಲ್ ದೇವಸ್ಥಾನ. ನೋಡಿ, ಈ ಟರ್ನಿಂಗ್ ನೋಡಿದ್ರೆ ಗೊತ್ತಾಗುತ್ತೆ, ಇದು ಬೆಂಗಳೂರು ಔಟರ್ ರಿಂಗ್ ರೋಡು ಹೊಸದಾಗಿ ಮಾಡ್ತಿದ್ದಾರೆ ಆ ರೋಡ್ ಇದು. ಇದು ತುಂಬ ಚೆನ್ನಾಗಿದೆ. ಮತ್ತು ಅಮ್ಮ ಮನೆಗೆ ಹೋಗೋಕ್ಕೆ ಫಸ್ಟು ಇನ್ನೂ ಎಕ್ಸ್ಟ್ರಾ 15 to 20 minutes extra ತೊಗೋತಿದ್ರು. ಬಟ್ ಈ ರಿಂಗ್ ರೋಡ್ ಮಾಡಿದ್ಮೇಲಂತೂ ನಮಗಂತೂ ಫಾಸ್ಟಾಗಿ ವಿತಿನ್ 1 ಅವರ್ ಒಳಗಡೆ ಆರಾಮಾಗಿ ರೀಚಾಗಿ ರಿಟರ್ನ್ ಬಂದುಬಿಡ್ತೀವಿ. ಒಂಥರ ಖುಷಿ. ನೋಡಿ, ನಾನು ಪವರ್ಫುಲ್ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅದೇ ಇದು kateramma ದೇವಿ ದೇವಸ್ಥಾನ. ಯಾರಿಗೆಲ್ಲ ಗೊತ್ತು ಈ ದೇವಸ್ಥಾನ? ಮತ್ತು ಈ ದೇವಸ್ಥಾನದಲ್ಲಿ ನಾವೇನೇ ಹರಕೆ ಮಾಡಿಕೊಂಡ್ರು ನಿಜವಾಗ್ಲೂ ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ನಾನು ಒಬ್ಬಳು, ಏಕೆಂತಂದರೆ ನಾನು ಎಷ್ಟೊಂದು ಹರಕೆಗಳನ್ನ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ನಮ್ಮ ಯಜಮಾನ್ರು ಮತ್ತು ನನ್ನ ಮಗಳಿಬ್ಬರು ಕಾಲು ತೊಳ್ಕೊಂಡು ಒಳಗಡೆಗೆ ಹೋಗ್ತಿದ್ದಾರೆ. ನಾನು ಸಮೇತ ಕಾಲನ್ನ ತೊಳ್ಕೊಂಡು ಒಳಗಡೆ ಹೋಗ್ತೀನಿ. ಇಲ್ಲಿ ಗರುಡಗಂಬ ಇದೆಯಲ್ವ, ಇದು ಮೂಲ ದೇವಸ್ಥಾನ ಅಂತ ಹೇಳ್ಬೋದು. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಸಣ್ಣ ಗುಡಿ ಇತ್ತು. ರೀಸೆಂಟಾಗಿ ಒಂದು 3 to 5 years ಆಗಿದೆ ಅಷ್ಟೇ ಈ ಟೆಂಪಲ್ನ ಕಟ್ಟಿ, ಅಂದರೆ ದೊಡ್ಡದಾಗಿ ಕಟ್ಟಿ. ಬಟ್ ಈ ಗರುಡಗಂಬ ಹತ್ರ ಫಸ್ಟು ಸಣ್ಣದಾಗಿ ಉದ್ಭವ ಮೂರ್ತಿ ಮಾತ್ರ ದೇವಿ ಇದ್ದರು. ಹಾಗಾಗಿ ಈ ಗರುಡಗಂಬನ ಅಲ್ಲೇ ಮಾಡಿರುವಂಥದ್ದು. ಒಳಗಡೆ ಹೋಗಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಎಲ್ಲ ಭಕ್ತಾದಿಗಳು ಈ ಗರುಡಗಂಬಕ್ಕೆ ಪೂಜೆ ಮಾಡಿ ಅನಂತರನೇ ದೇವಿ ದರ್ಶನಕ್ಕೆ ಹೋಗುವಂಥದ್ದು. ಈ ದೇವಿ ದರ್ಶನ ಮಾಡಿಕೊಂಡ್ರೆ ಪ್ರತಿಯೊಬ್ಬರಿಗೂ ತಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ನಂಬಿಕೆ. ಹಾಗೆ ಹೌದು, ನಂಬಿಕೆನೂ ಹೌದು, ಅದು ನಿಜನೂ ಹೌದು. ನೋಡಿ, ಇಲ್ಲಿ ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ನಾವು ತೆಂಗಿನಕಾಯಿ ಕಟ್ಟೋದು ಹಾಗೆ ತೊಟ್ಟಲು, ಯಾರಿಗೆಲ್ಲ ಮಕ್ಕಳಿಲ್ಲ ಅಲ್ವಾ, ಅವರೆಲ್ಲ ಕಾಯಿ ತೊಟ್ಟಲನ್ನ ಕಟ್ಟಿದಾಗ ಖಂಡಿತವಾಗ್ಲೂ ಮಕ್ಕಳಾಗುವಂತಹ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಮತ್ತು ಆ ನಿಂಬೆಹಣ್ಣುಗಳು ಅಷ್ಟೇ, ದೇವರಿಗೆ ಎಳೆ ತೆಗೆದು ನಿಂಬೆಹಣ್ಣುಗಳನ್ನು ಮಾಡಿರುವಂಥದ್ದು, ಅಂದರೆ ಇದು ತುಳಿದಿರುವಂತಹದ್ದು. ಮತ್ತು ಇಲ್ಲಿ ನೋಡಿ, ಬರೀ ದೇವಿ ದೇವಸ್ಥಾನ ಮಾತ್ರ ಅಲ್ಲೇ, ಇಲ್ಲಿ ನಾಗರಕಲ್ಲು ಪ್ರತಿಷ್ಠಾಪನೆಯೂ ಮಾಡಿದ್ದಾರೆ. ಹಾಗೆ ಇಲ್ಲಿ ಮುನೇಶ್ವರ ಗುಡಿನೂ ಇದೆ, ಇಲ್ಲಿ ನೋಡಬಹುದು. ಈ ವಿಡಿಯೋನ ಮಾಡಿರುವಂಥದ್ದು ನಮ್ಮ ಅತ್ತಿಗೆ. ನಾನು ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೋತಿದ್ದೆ, ಅವರು ಬೆಳಗ್ಗೆನೇ ಬಂದು ಕೋಳಿನ ಕಟ್ ಮಾಡಿಕೊಂಡು ಮನೆಗೆ ಹೋಗಿದ್ದರು. ಹಾಗಾಗಿ ನನಗೆ ವಿಡಿಯೋ ಮಾಡಿಕೊಡ್ತಿದ್ದಾರೆ. ನಾನೋಗಿ ದೇವರ ದರ್ಶನ ಮಾಡ್ತಿದ್ದೀನಿ. ಮುನೇಶ್ವರನ ದೇವರ ಗುಡಿ ಇದು ಅಂತ ಹೇಳ್ಬೋದು. ಆಮೇಲೆ ಈ ದೇವಸ್ಥಾನದ ಬಗ್ಗೆ ಹೇಳ್ತಾ ಹೋದರೆ ತುಂಬ ಇದೆ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಅಮ್ಮ ಯಾವಾಗಲೂ 9 ಡೇಸು ಆ ಥರ ವರ್ಷಕ್ಕೊಂದ್ಸತಿ 9 ದಿನ 11 ದಿನ ಹೋಗಿ ಪೂಜೆ ಮಾಡ್ಕೊಂಬ ಅಂತಿದ್ರು. ನಮ್ಮ ಅಮ್ಮನ ಮನೆಯಿಂದ ಇದನ್ನು ನಡ್ಕೊಂಡು ಹೋಗಬೇಕಂದ್ರೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಪ್ರತಿದಿನ ಬೆಳಗ್ಗೆ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಪೂಜೆ ಮಾಡಿಕೊಂಡು ಬರ್ತಿದ್ವಿ. ನಿಜವಾಗ್ಲೂ ನನಗಂತೂ ಇಲ್ಲಿ ನಾನು ಏನು ಅಂದ್ಕೊಂಡು ತಾಯಿಗೆ ಹರಕೆನ ಮಾಡ್ಕೊಂಡಿರ್ತೀನೋ ಅದಂತೂ ಈಡೇರುತ್ತೆ. ಈಗ ನಾವೆಲ್ಲರೂ ಆರತಿ ತೊಗೋತೀವಿ ಇದ್ದೀವಿ. ನನ್ನ ಮಗ ನಮ್ಮಮ್ಮ ಹತ್ರ ಇದ್ದಾರೆ, ನಮ್ಮ ಮನೆಯವರು, ನಾನು ಮತ್ತು ನನ್ನ ಮಗಳು ಇಲ್ಲೇ ನಿಂತ್ಕೊಂಡು ಆರತಿ ತೊಗೋತಿದ್ವಿ. ಮತ್ತು ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬ ವಿಪರೀತ ಜನ ಇರ್ತಾರೆ, ಕಾಲು ಇಡೋಕ್ಕೂ ಜಾಗ ಇರಲ್ಲ. ಬೆಳಗ್ಗೆ ಅಕ್ಕನ ಮನೆಗೆ ಹೋಗಬೇಕಾದ್ರೆ ತುಂಬ ರಶ್ ಇತ್ತು, ಹಾಗಾಗಿ ನಾವು ದೇವ್ರ ದರ್ಶನ ಮಾಡಲಿಲ್ಲ, ಆಮೇಲೆ ಮಾಡೋಣ ಅಂತ ಅಕ್ಕನ ಮನೆಯಿಂದ ವಾಪಸ್ ರಿಟರ್ನ್ ಬರಬೇಕಾದ್ರೆ ನಾವು ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ, ಇದು ಉತ್ಸವ ಮೂರ್ತಿ, ದೇವಿಯ ಉತ್ಸವ ಮೂರ್ತಿ ಇದು. ಅಂದರೆ ಉತ್ಸವ ತೊಗೊಂಡೋಗ್ತಾರಲ್ವ ಊರ ಮೆರವಣಿಗೆ ಎಲ್ಲ, ಮೆರವಣಿಗೆ ದೇವರು ಅಂತ ಕರಿತೀವಿ ಇದನ್ನು. ಈ ದೇವಿ ದೇವಸ್ಥಾನಕ್ಕೆ ಬಂದರೆ ಒಂಥರ ಶಾಂತಿ ನೆಮ್ಮದಿ ಸಿಗುತ್ತೆ. ಇಲ್ಲಿ ಆರತಿ ತೊಗೊಂಡಿದ್ದಾದಮೇಲೆ ನೋಡಿ, ನನ್ನ ಮಗಳು ಮೇಲೆ ಕತ್ತಿ ನೋಡ್ತಿದ್ದಾಳೆ, ಅವಳಿಗೆ ಕಾಣಿಸ್ತಾ ಇಲ್ಲ ಅಂತ. ನನ್ನ ಮಗ ಆರಾಮಾಗಿ ಅವ್ರ ಅಮ್ಮಮ್ಮ ಹತ್ರ ಇದ್ದ. ಮತ್ತು ಇಲ್ಲಿ ದೇವರ ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಇನ್ನು ಇಲ್ಲಿ ನಮ್ಮ ಅಣ್ಣನ ಮಗಳು ಹೋಗ್ತಿರೋದು ಮುಂದೆ, ಸಾನ್ವಿ ಅಂತ ಅವಳ ಹೆಸರು. ಅವಳು ತುಂಬ ತುಂಟಿ, ನಮಗಿಂತ ಮುಂಚೆ ಹೋಗ್ತಿದ್ದಾಳೆ. ಬಾ ಅತ್ತೆ ಬಾ ಅತ್ತೆ, ನಾನು ಹೋಗ್ತೀನಿ, ನೀನು ಬಾ, ನಾನು ಹಿಂದೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಮತ್ತು ಇದು ಹಿಂದೆ ದೇವಿಯ ಹಿಂದೆ ಇಲ್ಲಿ ನಮಸ್ಕಾರ ಮಾಡ್ತಿದ್ದೀವಿ. ಮತ್ತು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತು ಸಮಾಧಾನವಾಗಿ ಹೋಗ್ತೀವಿ. ಆದರೆ ಒಂದು ಬೇಜಾರೇನೆಂದರೆ ಇಲ್ಲಿ ಒಂದು ಫೋಟೋ ತೊಗೊಳಕ್ಕಾಗಲಿಲ್ಲ ಅನ್ನೋದೇ ಒಂದು ಬೇಜಾರು. ಏಕೆಂದರೆ ಇಲ್ಲೆಲ್ಲ ನಿಂತಿರ್ತಾರೆ ಅಲ್ವಾ, ಅವರೆಲ್ಲ ಬೇಗ ಹೋಗಿ ಬೇಗ ಹೋಗಿ ಅಂತ ಹೇಳ್ತಿರ್ತಾರೆ. ಮತ್ತು ಇನ್ನೊಂದು ಖುಷಿ ವಿಚಾರ ಏನಂದರೆ, ಈ kateramma ದೇವಿ ದೇವಸ್ಥಾನ ಇರೋದು ನಮ್ಮ ದೊಡ್ಡಪ್ಪನವ್ರದ್ದೇ ಈ ಜಾಗ. ಮತ್ತು ಅವರು ಕಂಪ್ಲೀಟ್ ಈ ಜಾಗನೆಲ್ಲ ಡೆಮೊಲಿಷ್ ಮಾಡಿ, ಅಂದರೆ ಫಸ್ಟ್ ಈಪ್ಲಿ ಸ್ತೋಪೆಲ್ಲ ಇತ್ತು, ಅದನ್ನೆಲ್ಲ ಡೆಮೊಲಿಷ್ ಮಾಡಿ ದೇವಿ ದರ್ಶನನ ಮಾಡೋದಕ್ಕೆ ಭಕ್ತಾದಿಗಳಿಗೆ ಜಾಗ ಕೊಟ್ಟರು.